ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಮಾವಾಸ್ಯೆ ತಿಥಿ ಇರುವ ಮೂಲ ನಕ್ಷತ್ರದಿಂದ ಕೂಡಿರುವ ದಿನದಂದು ಕೇತು ಜಯಂತಿಯನ್ನು ಆಚರಿಸಲಾಗುತ್ತದೆ. ಮೋಕ್ಷ, ಧ್ಯಾನ ಹಾಗೂ ಆಧ್ಯಾತ್ಮಿಕತೆ ಕಡೆಗೆ ಕೊಂಡೊಯ್ಯುವ ಏಕೈಕ ಗ್ರಹವೇ ಈ ಕೇತುಗ್ರಹ. ಈ ದಿನದಂದು ನಾವುಗಳು ಕೇತುವನ್ನು ಆರಾಧಿಸುವ ಮೂಲಕ ಕೇತುವಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಪಠಿಸುವುದಾಗಲಿ, ಇಲ್ಲವೇ ಕೇತು ಭಗವಾನನಿಗೆ ಸಂಬಂಧಿಸಿದ ಜನ್ಮ ವೃತ್ತಾಂತದ ಕಥೆಯನ್ನು ಓದುವುದಾಗಲಿ, ಇಲ್ಲವೇ ಕೇಳುವುದಾಗಲಿ ಮಾಡಿದ್ದೇ ಆದಲ್ಲಿ ಕೇತು ಭಗವಾನನ ಸಂಪೂರ್ಣ ಅನುಗ್ರಹ ಅನ್ನೋದು ನಮಗೆ ಶೀಘ್ರವಾಗಿ ಲಭಿಸುತ್ತದೆ. ಈಗ ನಾವು ಪುರಾಣಗಳಲ್ಲಿ ಅಡಗಿರುವಂತಹ ಕೇತುಗ್ರಹದ ಜನ್ಮ ವೃತ್ತಾಂತದ ಪುಣ್ಯದಾಯಕ ಕಥೆಯನ್ನು ಈಗ ತಿಳಿಯೋಣ. ಪುರಾಣಗಳ ಪ್ರಕಾರ ನಾವು ನೋಡುವುದಾದರೆ ಸಮುದ್ರ ಮಂಥನ ಎಂಬುದು ಹಿಂದೂ ನಾಗರಿಕತೆಯ ಇತಿಹಾಸದಲ್ಲಿ ಪ್ರಮುಖ ಘಟನೆಗಳಲ್ಲಿ ಒಂದಾಗಿದೆ. ಸೂರ್ಯ ಮತ್ತು ಚಂದ್ರಗ್ರಹಣವೂ ಕೂಡ ಈ ಸಮುದ್ರ ಮಂಥನದೊಂದಿಗೆ ಸಂಬಂಧವನ್ನು ಹೊಂದಿದೆ. ಅಸುರರು ಮತ್ತು ದೇವತೆಗಳು ಸಾಗರವನ್ನು ಮಂಥನ ಮಾಡಿದಾಗ ಅಮೃತ ಅನ್ನೋದು ಉತ್ಪತ್ತಿಯಾಯಿತು. ಅಸುರರು ಆ ಅಮೃತವನ್ನು ಕದ್ದರು. ನಂತರ ಅಮೃತವನ್ನು ಪಡೆಯುವ ಉದ್ದೇಶದಿಂದ ಭಗವಾನ್ ವಿಷ್ಣುವು ಸುಂದರವಾದ ಹೆಣ್ಣಾಗಿ ಮೋಹಿನಿ ರೂಪದಲ್ಲಿ ಅವತಾರವನ್ನು ತೆಗೆದುಕೊಂಡು ಅಸುರರನ್ನು ಮೆಚ್ಚಿಸಲು ಮತ್ತು ವಿಚಲಿತಗೊಳಿಸಲು ಪ್ರಯತ್ನಿಸಿದರು. ಅಮೃತವನ್ನು ಸ್ವೀಕರಿಸಿದ ನಂತರ ಮೋಹಿನಿ ಅದನ್ನು ಹಂಚಲು ದೇವತೆಗಳ ಬಳಿಗೆ ಬಂದಳು. ಅಸುರರಲ್ಲಿ ಒಬ್ಬನಾದ ಸ್ವರಭಾನು ಅಮೃತದ ಸ್ವಲ್ಪ ಭಾಗವನ್ನು ಪಡೆಯಲು ತನ್ನ ರೂಪವನ್ನು ದೇವನಾಗಿ ಬದಲಾಯಿಸಿದನು. ಇದನ್ನು ಗಮನಿಸಿದ ಸೂರ್ಯ ಮತ್ತು ಚಂದ್ರ ಸ್ವರಭಾನು ದೇವತೆಗಳಲ್ಲಿ ಒಬ್ಬನಲ್ಲ, ಅಸುರ ಎಂದು ಅರಿತುಕೊಂಡರು. ಇದನ್ನು ತಿಳಿದ ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸ್ವರಭಾನುವಿನ ತಲೆಯನ್ನು ಕತ್ತರಿಸಿದನು. ಅವನ ತಲೆ ಮತ್ತು ದೇಹವು ಬೇರ್ಪಟ್ಟವು. ಅವು ಪ್ರತ್ಯೇಕ ಅಸ್ತಿತ್ವವಾಗಿ ಅಮರವಾಗಿ ಉಳಿದಿವೆ. ಅವನ ತಲೆ ತುಂಡರಿಸುವ ಮೊದಲು ಅವನು ಅಮೃತವನ್ನು ಕುಡಿಯಲು ಯಶಸ್ವಿಯಾದನು. ತಲೆಯನ್ನು ರಾಹು ಎಂದು ಕರೆಯಲಾಗುತ್ತದೆ ಮತ್ತು ತಲೆಯಿಲ್ಲದ ದೇಹವು ಕೇತುವಾಗಿದೆ.
ರಾಹುವಿನಂತೆ ಕೇತುವು ಸಹ ಛಾಯಾಗ್ರಹ. ಸ್ವರಭಾನು ಈತ ವಿಪ್ರಚಿಟ್ಟಿ ಮತ್ತು ಸಿಂಹಿಕಾ ಅವರ ಮಗ. ಭಕ್ತ ಪ್ರಹ್ಲಾದನ ರಾಕ್ಷಸ ಸೋದರಿ ಸಿಂಹಿಕಾ. ಈಕೆಯು ಭಗವಾನ್ ಮಹಾವಿಷ್ಣುವಿನ ಪರಮ ಭಕ್ತಳು. ಅಂದಿನಿಂದಲೂ ಕೂಡ ರಾಹು ಮತ್ತು ಕೇತುಗಳು ಅಸುರ ಸ್ವರಭಾನುವಿನ ತಲೆ ಮತ್ತು ದೇಹವನ್ನು ಬೇರ್ಪಡಿಸಲು ಕಾರಣವಾಗಿರುವುದರಿಂದ ಪ್ರತೀಕಾರಕ್ಕಾಗಿ ಸೂರ್ಯ ಮತ್ತು ಚಂದ್ರರನ್ನು ನಿರಂತರವಾಗಿ ಬೆನ್ನಟ್ಟುತ್ತಾರೆ. ಅವರು ಸೂರ್ಯ ಮತ್ತು ಚಂದ್ರರನ್ನು ಹಿಡಿಯುವಲ್ಲಿ ಯಶಸ್ವಿಯಾದಾಗ ಅವರು ಅವುಗಳನ್ನು ನುಂಗಿ ಸೂರ್ಯ ಅಥವಾ ಚಂದ್ರಗ್ರಹಣವನ್ನು ಉಂಟು ಮಾಡುತ್ತಾರೆ. ಆದರೆ ಅವುಗಳು ಹೆಚ್ಚು ಕಾಲ ಅವುಗಳನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಸೂರ್ಯ ಮತ್ತು ಚಂದ್ರರು ಅಮೃತವನ್ನು ಹೊಂದಿದ್ದರಿಂದ ಆ ಗ್ರಹಗಳು ಅಮರರಾಗಿದ್ದಾರೆ ಎಂಬುದು ಜನರ ನಂಬಿಕೆಯಾಗಿದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ನಾವು ನೋಡುವುದಾದರೆ ಒಂಬತ್ತು ಗ್ರಹಗಳಲ್ಲಿ ಒಂದಾದ ಈ ಕೇತು ಗ್ರಹವು ನಮ್ಮಯ ಜನ್ಮ ಜಾತಕದಲ್ಲಿ ಉತ್ತಮ ಸ್ಥಾನದಲ್ಲಿ ಇದ್ದರೆ ಅದು ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಪ್ರವೃತ್ತಿಗಳು, ವೈರಾಗ್ಯ, ಲೌಕಿಕ ಆಸೆಗಳು ಮತ್ತು ಮಹತ್ವಾಕಾಂಕ್ಷೆಗಳಿಂದ ವಿಮುಕ್ತಿ ಪಡೆಯಲು ಹಾಗೂ ಮಾನಸಿಕ ಸಾಮರ್ಥ್ಯಗಳನ್ನು ನೀಡುತ್ತದೆ. ಒಂದು ವೇಳೆ ಏನಾದರೂ ಕೇತುವು ನಮ್ಮಯ ಜನ್ಮ ಜಾತಕದಲ್ಲಿ ದುರ್ಬಲನಾಗಿದ್ದರೆ ಅದು ಮಿತಿಯಿಲ್ಲದ ಚಿಂತೆ, ದುರ್ಬಲ ದೃಷ್ಟಿ ಮತ್ತು ಕಳಪೆ ಏಕಾಗ್ರತೆಯ ಶಕ್ತಿಗೆ ಕಾರಣವಾಗುತ್ತದೆ. ಜೀವನದಲ್ಲಿ ಸುಖ ಹಾಗೂ ಸಮೃದ್ಧಿಯನ್ನು ಪಡೆಯಲು ನಾವುಗಳು ಕೇತುವಿನ ಅಧಿದೇವತೆಯಾದ ಗಣೇಶನನ್ನು ಆರಾಧನೆ ಮಾಡಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ನಮಗೆ ಶೀಘ್ರವಾಗಿ ಕೇತು ದೋಷ ಏನಾದರೂ ಇದ್ದಲ್ಲಿ ಅದರಿಂದ ವಿಮುಕ್ತಿ ಅನ್ನುವುದು ಲಭಿಸುತ್ತದೆ. ಒಂದು ವೇಳೆ ಏನಾದರೂ ನಮ್ಮಯ ಜನ್ಮ ಜಾತಕದಲ್ಲಿ ಈ ಕೇತು ದೋಷ ಅನ್ನೋದು ಕಂಡು ಬಂದ ಕೂಡಲೇ ಒಂದು ನಾಯಿ ಮರಿಯನ್ನು ಸಾಕುವುದು ತುಂಬ ಶ್ರೇಯಸ್ಕರ. ಯಾರು ಈ ದೋಷದಿಂದ ಬಳಲುತ್ತಿದ್ದಾರೋ ಅವರು ನಾಯಿಗಳನ್ನು ಸಾಕಲೇಬೇಕು. ಒಂದು ವೇಳೆ ನಿಮಗೆ ಸಾಕಲು ಸಾಧ್ಯವಾಗದಿದ್ದಲ್ಲಿ ಕನಿಷ್ಠ ಪಕ್ಷ ಪ್ರತಿದಿನವೂ ಕೂಡ ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡಬೇಕು.
ಮುಖ್ಯವಾಗಿ ಕೇತುಗ್ರಹಕ್ಕೆ ಸಂಬಂಧಿಸಿದಂತೆ ಕೇತು ಕವಚ ಸ್ತೋತ್ರದಲ್ಲಿ ಕೇತುವಿನಿಂದ ಬರುವಂತಹ ಎಲ್ಲ ರೋಗಗಳಿಂದ ರಕ್ಷಿಸುವ ರಕ್ಷಕ ಎಂದು ಶ್ಲಾಘಿಸಲಾಗಿದೆ. ಈ ಸ್ತೋತ್ರದ ಕಠಿಣ ಪಠಣವು ಎಲ್ಲ ಪ್ರಯತ್ನಗಳಿಂದಲೂ ಕೂಡ ಯಶಸ್ಸನ್ನು ನೀಡುತ್ತದೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಈ ಕೇತುವಿಗೆ ಸಂಬಂಧಿಸಿದ ಕೇತು ಕವಚ ಸ್ತೋತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ ಪಠಿಸುವುದರಿಂದ ಕೇತುವಿನಿಂದ ಬರುವಂತಹ ಎಲ್ಲ ಸಮಸ್ಯೆಗಳಿಂದಲೂ ಕೂಡ ನಮಗೆ ವಿಮುಕ್ತಿ ಅನ್ನೋದು ದೊರೆಯುತ್ತದೆ. ಆ ಕವಚ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಪ್ರತಿನಿತ್ಯನೂ ಕೂಡ ಪಠಣೆ ಮಾಡಬಹುದು. ಈ ಛಾಯಾಗ್ರಹಗಳಾದ ರಾಹುಕೇತುಗಳು ನಮ್ಮಯ ಜನ್ಮ ಜಾತಕದಲ್ಲಿ ವಿರುದ್ಧವಾಗಿ ಚಲಿಸುತ್ತಾ ಹನ್ನೆರಡು ಕಾಲಸರ್ಪ ಯೋಗ ಅಥವಾ ದೋಷಗಳಾಗಿ ಪರಿವರ್ತಿತವಾಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯ ಕಾಲಸರ್ಪ ಯೋಗ ಅಥವಾ ದೋಷ ಅನ್ನೋದು ಇದ್ದೇ ಇರುತ್ತದೆ. ಈ ರೀತಿಯ ಯೋಗ ಅಥವಾ ದೋಷಗಳಿಗೆ ಕೆಲವೊಂದು ಪರಿಹಾರ ಕ್ರಮಗಳು ಅನ್ನೋವು ಕೂಡ ಇವೆ. ಈ ಕೇತುವಿಗೆ ಮೀಸಲಾದ ಕೆಲವೊಂದು ದೇವಸ್ಥಾನಗಳು ಅನ್ನೋವು ಕೂಡ ಇವೆ. ಮುಖ್ಯವಾಗಿ ಆಂಧ್ರ ಪ್ರದೇಶದ ಶ್ರೀಕಾಳಹಸ್ತೀಶ್ವರ ದೇವಸ್ಥಾನ ಹಾಗೂ ಕರ್ನಾಟಕದ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಗಳು ಕೂಡ ಸರ್ಪದೋಷಗಳಿಗೆ ಪ್ರಮುಖ ಪರಿಹಾರ ಕೇಂದ್ರಗಳು ಆಗಿವೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.